ಅದು ತೆಗೆದ್ಬಿಡಿ ಸರ್. ಇತ್ತೀಚೆಗೆ ಉಪಚುನಾವಣೆ ನಡೀತು ಚನ್ನಪಟ್ಟಣದಲ್ಲಿ, ನಿಮ್ಮದೇ ಒಂದು ಹೇಗ್ ನಡೀತು?
ಸೊ ನನಗೆ ಒಂದು ಬೃಹತ್ ತರತಕ್ಕಂಥ ಭಾರವನ್ನ ನನ್ನ ಮೇಲೆ ವಹಿಸಿದ್ರು. ಸೊ ನಾನು ಎತ್ಕೊಳ್ಳಾರ್ತಕ್ಕಂಥ ಭಾರವನ್ನ ವಹಿಸಿದ್ರು. ಸುಮಾರು ಬರೀ 38,000 ಓಟ್ ಇರ್ತಕ್ಕಂಥ ಒಂದು ಅಕ್ಕೂರು ಜಿಲ್ಲಾ ಪಂಚಾಯತಿ ಹೋಬಳಿಯನ್ನ ನನ್ನ ಹ್ಯಾಂಡ್ ಓವರ್ ಮಾಡಿದ್ರು, ಉಸ್ತುವಾರಿನ ವಹಿಸಿದ್ರು. ನನಗೆ ಒಂದು ಸಬಾರ್ಡಿನೇಟರ್ ಆಗಿ ಪ್ರತಿ ಪಂಚಾಯತಿಗೆ ಒಬ್ಬ ಶಾಸಕರು ನೇಮಿಸ್ಕೊಂಡಿದ್ದೆ. ಸೊ ಒಂದು ಏನು ನಮ್ಮ ಬಾಣಗಳ ಒಂದು ಪಂಚಾಯತಿಗೆ ನಮ್ಮ MP Mallesh Babu ಅವರು, ಏನು ಸುಳ್ಳೇರಿ ಗ್ರಾಮ ಪಂಚಾಯತಿಗೆ ನಮ್ಮ ಶರಣಕೂರು ಕಂದಕೂರು ಶಾಸಕರು, ಮತ್ತು ಅಕ್ಕೂರು ಪಂಚಾಯತಿಗೆ ಬಂದು ನಮ್ಮ ಅನೂರು MLA ಅವರು, ಹಾಗೂ ನಮ್ಮ ಮಂಡ್ಯ ರಾಮಚಂದ್ರ ಅವರು, ಹಾಗೂ ನಮ್ಮ ಏನು ಸೂರಜ್ ನಾಯಕರು, ಮತ್ತು ವಿಶೇಷವಾಗಿ ಏನ್ ಬಾಣಗಾಳ ಪಂಚಾಯತಿಗೆ ನಮ್ಮ ತಿಗಳು ಜನಾಂಗ ನಾಯಕರಾಗಿರ್ತಕ್ಕಂಥ ಒಂದು ಡೈನಾಮಿಕ್ ಆಗಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಹೂಡಿ ವಿಜಯ್ ಅವರು ನನ್ನ ಟೀಮ್ ಆಗಿ ಕೊಟ್ಟಿದ್ರು. ನಾವು 15 ದಿವಸಗಳಿಂದ ಅಲ್ಲೇ ಉಳಿದು, ಅಲ್ಲೇ ಇದ್ದು, ಅವ್ರ ಮನೇಲೆ ಊಟ ಮಾಡ್ಕೊಂಡು, ತಿಂಡಿ ಮಾಡ್ಕೊಂಡು, ಅಲ್ಲೇ ಮಲಗಿ ಒಂದು ಕ್ಷೇತ್ರವನ್ನು ಹೋರಾಟ ಮಾಡಿ ಇವತ್ತು ಬೃಹತ್ ಸಂಖ್ಯೆಯಲ್ಲಿ ಎಲೆಕ್ಷನ್ ಮುಗಿಸಿದೀವಿ. I hope ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಖಂಡಿತವಾಗ್ಲೂ ನಮ್ಮ ಅಕ್ಕೂರು ಜಿಲ್ಲಾ ಪಂಚಾಯತಿಯಲ್ಲಿ ಇಡೀ ಚನ್ನಪಟ್ಟಣಕ್ಕಿಂತ ಎಲ್ಲಿ ಪಂಚಾಯತಿಗೆ ಹೈಯೆಸ್ಟ್ ಕೊಡ್ತಾರೆ ನಂಬಿಕೆ ನಮ್ಗಿದೆ. ಅಷ್ಟು ವರ್ಕ್ ಮಾಡಿ ಬಂದಿದೀವಿ. ಬಹುಶಃ ನಮ್ಮ ಎಲೆಕ್ಷನ್ ಕೂಡ ಆತರ ಮಾಡಿಲ್ಲ, ಈ ತರ ಎಲೆಕ್ಷನ್ ಮಾಡಿ ಬಂದಿದೆ. ಬಹುಶಃ ಮತದಾನ ಪ್ರಭುಗಳು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆದ್ದೇ ಗೆಲ್ಲಿಸ್ತಾರೆ ಅನ್ನೋ ಒಂದು ಭರವಸೆ ಮೂಡಿದೆ.
ಈಗಾಗಲೇ ಯೋಗೇಶ್ವರ್ ಅವರು ಮಾತುಗಳು ಮಾಧ್ಯಮದಲ್ಲಿ ಕೇಳ್ತಿದ್ರು, ಎಲ್ಲೋ ಒಂದು ಕಡೆ ಸೋಲನ್ನು ಒಪ್ಪಿಕೊಂಡಂತ ಪರಿಸ್ಥಿತಿ ಮತ್ತೆ
ನನ್ಗೆ ಒಂದು ಟು ಬಿ ಫ್ರಾಂಕ್ಲಿ 2 ದಿವಸಗಳಿದ್ದಂಗೆ ಕೂಡ ನಮ್ಗೆ ವಿಜಯ ಪತಾಕೆ ನಮ್ಗೆ ವಾಲಿರ್ಲಿಲ್ಲ. ಸೊ ನೆಕ್ ಟು ನೆಕ್ ಅಲ್ಲಿ ಹೋಗ್ತಾ ಇತ್ತು. ಒಂದು ದೊಡ್ಡ ಮಟ್ಟಕ್ಕೆ ಒಂದು ಪ್ರಯತ್ನವನ್ನ ಜನ ಮಾಡಿದ್ದಾರೆ. ಈ ಸರಿ 2 ಸಾರಿ ಸೋತಿರ್ತಕ್ಕಂಥ ವ್ಯಕ್ತಿಗೆ ಯುವ ಒಂದು ಪ್ರತಿಭೆಗೆ ಕೊಡಬೇಕು, ಇದು ಭರವಸೆ ಬೆಳಕು, ಇದನ್ನ ಬೆಳೆಸಲೇಬೇಕು ಅನ್ನೋದನ್ನ ನಮ್ಗೆ ಮೂಡಿಸಿದ್ದಾರೆ. ಖಂಡಿತವಾಗಿ ನನ್ನೇ ಕೂಡ ನಾನು ಅವರು ಹತಾಶ ಮಾತನ್ನು ಕಂಡಾಗ ಎಲ್ಲೋ ಒಂದ್ ಕಡೆ ಸರ್ವೆ ರಿಪೋರ್ಟ್ ಅಲ್ಲಿ ಅವ್ರಿಗೆ ಮೈನಸ್ ಕಾಣ್ತಾ ಇದೆ ಅಂತ ನನಗೂ ನೆನ್ನೆ ಅನ್ಸಿದೆ. ಖಂಡಿತವಾಗ್ಲೂ ನಮ್ಮ ಕಷ್ಟಕ್ಕಂತೂ ಪ್ರತಿಫಲ ಸಿಕ್ಕೇ ಸಿಗ್ತದೆ.
ಎಲ್ಲೋ ಒಂದ್ ಕಡೆ ದೇವೇಗೌಡ ಫ್ಯಾಮಿಲಿ ಒಬ್ಬ ಸಚಿವರಾಗಿರುವಂತವ್ರು ಒಂದು ಚುನಾವಣೆ ಪ್ರಚಾರದಲ್ಲಿ ಹೇಳಿಕೆಗಳ ಇದು ನಿಮ್ಗೆ ಲಾಭ ಆಗಿದೆ.
ಸೊ ನಾನು ಇದೇ ಹೇಳಿಕೆ, ಇದಕ್ಕಿಂತ ಡಬಲ್ ಹೇಳಿಕೆ ಕುಮಾರಸ್ವಾಮಿ ಅವ್ರ ಮೇಲೆ ಕೊಟ್ರು. ಇಲ್ಲಿ ಮಂಡ್ಯದಲ್ಲಿ ಇಡೀ ಸಮೂಹನೇ ಬಂದು ಇಳಿದ್ರು. ಚಲನಚಿತ್ರ ರಂಗದವರು, ನಟರು, ಮಿನಿಸ್ಟರ್ಗಳು ಏನು ಹೊಡೆದಾಕ್ಬಿಟ್ವಿ ಅಂತ ಬಂದಿಟ್ರು. ಹೈಯೆಸ್ಟ್ ಮೆಜಾರಿಟಿಯಿಂದ ಕುಮಾರಸ್ವಾಮಿ ಗೆದ್ದಿಲ್ವೇ? ಬಹುಶಃ ಇದು ಕೂಡ ಹಂಗೆ ಆಗ್ತದೆ. ಈಗ ಯಾರ ಹಣೆ ಬರದಲ್ಲಿ ಯಾರು ಬರ್ದಿದ್ರೆ ರಾಜಕಾರಣ ಬಂದು ಯಾರು ಕಿತ್ಕೊಳ್ಳಕ್ ಆಗಲ್ಲ, ಅದಲ್ವಾ? ಯಾರೇ ಸರ್ಕಾರ ಬಂದ್ರು ಕಿತ್ಕೊಳ್ಳಕ್ ಆಗಲ್ಲ, ಅಂದ್ರೆ ಹಣೆ ಬರ್ನ ಕಿತ್ಕೊಳ್ಳಕ್ ಆಗಲ್ಲ. ಬಹುಶಃ ಇದೇ ಕೂಡ ನಿಖಿಲ್ ಕುಮಾರ್ಗೂ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಕಾಂಗ್ರೆಸ್ ಸರ್ಕಾರ ಇದೆ ಸರ್.
ಎಲ್ಲ ಸಚಿವರು, ಶಾಸಕರು ಅಲ್ಲೇ ಇದ್ದು ಕೆಲಸ ಮಾಡ್ತಾರೆ. ಅದಕ್ಕೆ ತಕ್ಕಂತೆ ನೀವು ಅಧಿಕಾರದಲ್ಲಿ ಇಲ್ಲದೆ ಇದ್ರು ಕೂಡ ಅಲ್ಲಿ ಹೋಗಿ ಕೆಲಸ ಮಾಡಿ.
ಸರ್, ಹಸಿವಿಗೆ ಮತ್ತು ಹಸಿವಿದ್ದವ್ರಿಗೆ ಸರ್ಕಾರ ಬಂದ್ರು, ಭಾರತ ಸರ್ಕಾರ ಬಂದ್ರು, WTC ಬಂದ್ರು ಏನು ಮಾಡಕ್ಕಾಗಲ್ಲ. ಹಸಿವಿದೆ ನಮ್ಗೆ, ನಮ್ಗೆ ಅವಶ್ಯಕತೆ ಇದೆ. ಅವಶ್ಯಕತೆ ಬಂದಾಗ ನಿಜವಾಗ್ಲೂ ನಾನು ಇತಿಹಾಸದಲ್ಲಿ ಅಂತ JDS ಸದಸ್ಯನ ಕಾರ್ಯಕರ್ತ ಲೀಡರ್ ನೋಡಿ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದನೂ ವಾಲಂಟಿಯರ್ ಬಂದಿದ್ರು. ಇದು ಹಸಿವು ಅಂತ ಕಾಣ್ತಾರೆ ನಮ್ಗೆ. ಇದು ಬೇಕಿತ್ತು, ಈ ಒಂದು ಎಲೆಕ್ಷನ್ ನಮ್ಗೆ ಬೇಕಿತ್ತು ಅಂತದೆ. ಆ ಜವಾಬ್ದಾರಿ ಕೊಟ್ಟಿದ್ರಿ ಸರ್. ಬಹುಶಃ ಮುಳಬಾಗಿಲು ಶಾಸಕರ ಒಂದು ಗರ್ವವನ್ನು ಒಂದು ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ. ನನ್ನ ಜವಾಬ್ದಾರಿಯನ್ನ ಸಂಪೂರ್ಣ ಮುಗಿಸಿದ್ದೀನಿ ಸರ್.
ಸರ್, ಚನ್ನಪಟ್ಟಣದಲ್ಲಿ JDS ಗೆಲ್ಬೇಕಾದ್ರೆ ಜಮೀರ್ ಅಹಮದ್ ಅವ್ರ ಕಾರಣ.
ಸೊ ಮೇ ಬಿ ನನಗೆ ಗೊತ್ತಿಲ್ಲ, ಅದು ಮುಂದಿನ ದಿವಸದಲ್ಲಿ ಹೇಗೆ ಅನ್ನೋದು ಗೊತ್ತಿಲ್ಲ.
ಅವಣಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಂದಿದ್ರು ಕಾರ್ಯಕ್ರಮ. ಅಲ್ಲಿ ಹೇಳಿದ್ರು, ನಾನು ಮಂಜಣ್ಣ ಇಬ್ರು ಒಂದೇ ಸಲ ಈ ಬಾರಿ ವಿಧಾನಸಭೆಗೆ ಹೋಗ್ತೀವಿ. ಅದು ಒಂದು ಎಲೆಕ್ಷನ್ ಅಲ್ಲಿ ಏನೋ ಆಗಿದೆ.
ಬಹುಶಃ ಆವಣಿದಲ್ಲಿ ಏನು ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರು ರಾಮಲಿಂಗೇಶ್ವರ ತಟ್ಟಿದೆ ಅಂತ ಅನ್ಕೋತೀನಿ. ಬಹುಶಃ ಅದೃಷ್ಟ ಬಾಗಿಲು ಬಹುಶಃ ಅಲ್ಲಿಂದನೇ ತೆಗಿಬೋದು ಅಂತ ಅನ್ಕೋತೀನಿ. ಒಬ್ಬ ಸ್ನೇಹಿತನಾಗಿ ನಾನು ಹೇಳೋದಿಷ್ಟೇ, ನಿಖಿಲ್ ಕುಮಾರಸ್ವಾಮಿ 2 ಸರಿ ಸೋತಿದ್ದಾರೆ. ಮೂರನೇ ಬಾರಿ ಒಂದು ಕರುಳು ಹಿಂಡುವ ಒಂದು ಘಟನೆ ನೋಡಿದೆ ನಾನು. ಬಹುಶಃ ಅಂತ ದೊಡ್ಡ ಮನೆ ಮಗಳು, ಅಂತ ದೊಡ್ಡ ಮನೆ ಸೊಸೆ ನಮ್ಮ ರೇವತಿಯವರು, ನಿಖಿಲ್ ಅವರ ಧರ್ಮಪತ್ನಿ ರೇವತಿಯವ್ರ ಬಗ್ಗೆ ಒಂದು ಮಾತಾಡ್ಬೇಕು. ಬಹುಶಃ ಅವರು ಕ್ಯಾನ್ವಾಸ್ ಮಾಡಿದ ರೀತಿ ನಾನು ನೋಡಿದೆ. ಎಲ್ಲಾ ಕಾಲೇಜುಗಳಿಗೆ ಹೋಗಿ, ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತಯಾಚನೆ ಮಾಡಿದ್ದು. ಯಾಕೋ ಒಂದು ಕರುಳು ಹಿಂಡೋ ತರ ಆಗ್ಬಿಡ್ತದೆ ಖಂಡಿತವಾಗ್ಲು. ಯಾಕೆ 2 ಸರಿ ಸೋತು ಗಂಡ ಮೂರನೇ ಸರಿ ಗೆಲ್ಬೇಕು ಅನ್ನೋ ಒಂದು ಹಬಲ, ಒಂದು ಏನಿದು ಬೇಕಿತ್ತು ನಮಗದು. ಗೆದ್ದೇ ಗೆಲ್ತಾರೆ, ನನಗಂತೂ ಆ ಭರವಸೆ ಇದೆ. ಬಟ್ ನಾನು ಎಷ್ಟು ನನ್ನ ತಂಡ ವರ್ಕ್ ಮಾಡಿದ್ವಿ, ಬಹುಶಃ ಆ ಕ್ರೆಡಿಟ್ ನನ್ನ ಟೋಟಲ್ ನನ್ನ ತಂಡಕ್ಕೆ ಹೋಗುತ್ತೆ. ಅಂದ್ರೆ I mean ನನ್ನ ಅಕ್ಕೂರು ಜಿಲ್ಲಾ ಪಂಚಾಯತ್ ಎಲ್ಲಾ ಶಾಸಕರಿಗೂ ಹೋಗುತ್ತೆ ಅನ್ನೋ ಇದು ನನಗಿದೆ.
ಅದ್ರ ಜೊತೆ ಸಹ ಸದಸ್ಯರಾಗಿ ಬರ್ತಾರಂತ ವಿಶ್ವಾಸ.
100% ಈ ಸರಿ ಬೆಳಗಾಮಲ್ಲಿ ಇಬ್ರು ಕೂರ್ತೀವಿ ಅನ್ನೋ ವಿಶ್ವಾಸ ನನಗಿದೆ, ಒಂದು ನಂಬಿಕೆ ಕೂಡ ನನಗಿದೆ. ತುಂಬಾ ಚೆನ್ನಾಗಿತ್ತು ಸರ್ ಎಲೆಕ್ಷನ್. ಟಾಪ್. ನಾನು ಇಂತರ ಎಲೆಕ್ಷನ್ ಮಾಡಿಲ್ಲ, ಬಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಎಲೆಕ್ಷನ್.
ನಿಮ್ಮ ಮುಳಬಾಗಿಲಿನ ಬಹುತೇಕ ಮುಖಂಡರು ಬಂದು ನಿಮ್ ಜೊತೆ ಸಾಥ್ ನೀಡಿದ್ರು.
ಎಲ್ಲ ನನ್ನ ಮುಳಬಾಗಿಲ ಕೆಲವು ಎಲ್ಲಾ ಲೀಡರ್ಸ್ ಬಂದು ಒಂದು ಕ್ಯಾನ್ವಾಸ್ ಅಲ್ಲಿ ಭಾಗವಹಿಸಿದ್ರು. ಅದು ತುಂಬಾ ಖುಷಿ ಆಯ್ತು ನನಗೆ. ನಂಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಎಲ್ಲೋ ಒಂದ್ ಕಡೆ ನನಗೆ ಬೇಜಾರಿತ್ತು, ಅಯ್ಯೋ ಕ್ಷೇತ್ರಕ್ಕೆ 8 ದಿವಸ ಹೋಗಿಲ್ಲಪ್ಪ ಏನ್ ಮಾಡ್ಕೊಂತಾರೆ ಅಂತ. ಅವರೇ ಬಂದಿದ್ರು, ಎಲ್ಲಾ ಲೀಡರ್ಸ್ ಎಲ್ಲ ಬಂದಿದ್ರು, ಎಲ್ಲಾ ರೀತಿ ಹೆಲ್ಪ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ನನಗೆ ಅದೊಂಥರ ಎಲ್ಲೋ ಒಂಥರ ಮಾರಲ್ ಸಪೋರ್ಟ್ ಸಿಕ್ಕಂಗೆ ಆಯ್ತು. ಸೊ ವಿರಾಲ್ ನಾನು ಎಕ್ಸ್ಪೆಕ್ಟ್ ಮಾಡೋದೊಂದೇ ಸರ್, ಮಾರಲ್ ಸಪೋರ್ಟ್. ಸರ್ಕಾರ ಇಲ್ಲ ಸರ್, ನಿಮ್ಮ ಮಾರಲ್ ಸಪೋರ್ಟ್ ಬೇಕು. ಖಂಡಿತವಾಗ್ಲೂ ಮಾರಲ್ ಸಪೋರ್ಟ್ ಇದ್ರೆ ಇನ್ನಷ್ಟು ನಾವು ಬೆಳಿತೀವಿ.
ರಾಜ್ಯೋತ್ಸವ ಮುಂದೂಡಿಕೆ.
ಅದೇ ನಮ್ಮ ಕೆಲವು ಸಿಂಗರ್ಸ್ ಅಮೆರಿಕದಲ್ಲಿ ಪ್ರೋಗ್ರಾಮ್ ಇರೋದ್ರಿಂದ ಮತ್ತು 17ನೇ ತಾರೀಕು ಮಳೆ 80% ಇರೋದ್ರಿಂದ ಅದು ರದ್ದು ಮಾಡಿದ್ವಿ. 30ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಮುಂದುವರಿಸಿದ್ವಿ, ಅಂದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡಿದ್ವಿ. 30ನೇ ತಾರೀಕು ನಾವು ಅನ್ಕೊಂಡಿದ್ದಕ್ಕಿಂತ ಜೋರ್ ಮಟ್ಟದಲ್ಲಿ ರಾಜ್ಯೋತ್ಸವನ ಮಾಡ್ತಾ ಇದೀವಿ. ತಮ್ಮೆಲ್ಲರ ಸಪೋರ್ಟ್ ಇರ್ಲಿ ಅಂತ ನಾನು ಕೇಳ್ತೀನಿ. ಓಕೆ, ಕೇಳ್ತೀನಿ.
ಮೂರು ಕ್ಷೇತ್ರದ ಉಪಚುನಾವಣೆ ಅಥವಾ ನಿಮ್ಮ ಪಕ್ಷಕ್ಕೆ ಎಷ್ಟು?
ಬಹುಶಃ ಗುಸುಗುಸು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಬೆಳಗ್ಗೆ ಮಾಧ್ಯಮದ ಮಾತನ್ನ ಹೇಳಕ್ ಬಿಡ್ತೀನಿ. 3ಕ್ಕೆ 3 ಮುಕ್ಕರಿಸೋ ಚಾನ್ಸಸ್ ಇದೆ ಕಾಂಗ್ರೆಸ್ಗೆ ಅಂತ ಹವಾಮಾನ ವರದಿ ಗೊತ್ತಾಗ್ತಾ ಇದೆ. 3ಕ್ಕೆ 3 ಮುಕ್ಕರಿಸೋ ಒಂದು ಚಾನ್ಸಸ್ ಇದೆ. ನಾನು ಅನ್ನೋ ದುರಾಂಕಾರದಲ್ಲಿ ಯಾರು ಮೆರೀತಾರೆ, ನಾನಾಗಿರ್ಬೋದು, ನೀನಾಗಿರ್ಬೋದು, ಯಾರೇ ಆಗಿರ್ಬೋದು ಕೂಡ, ನಾನು ಅಂದವ್ರು ಯಾರು ಇತಿಹಾಸದಲ್ಲಿ ಬೆಳೆದಿಲ್ಲ. ತ್ರೇತಾಯುಗದಿಂದ ದ್ವಾಪರಯುಗದಿಂದ ತಗೊಳ್ರಿ, ಈ ಕಲಿಯುಗ ಕೂಡ ಅಷ್ಟೇ. ನಾನು ಅಂದವ್ರಿಗೆ ಯಾರು ಭವಿಷ್ಯ ಬೆಳೆದಿಲ್ಲ. ಭವಿಷ್ಯ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸಚಿವರು ಆಡ್ತಾ ಇರ್ತಕ್ಕಂಥ ಒಂದು ಏನು ಅವರೊಂದು ಇದು ನೋಡ್ಬಿಟ್ರೆ ಅಯ್ಯಪ್ಪ ಈ ರಾಜಕಾರಣ ಬೇಡ ಅನ್ಸ್ತದೆ. ಆ ಮಟ್ಟಕ್ಕೆ ನಾನು ಅನ್ನೋ ಮಟ್ಟಕ್ಕೆ ನಡೀತಾ ಇದೆ. ಅದ್ರ ಹೇಳ್ತೇನೆ. ಇತ್ತೀಚೆಗೆ ಆ ಜಮೀರ್ ಏನಾಗಿದೆ ಅಂತಾನೂ ಗೊತ್ತಿಲ್ಲ. ಹೀ ಅಂತಾನೆ, ನಂಗೆ ಗೊತ್ತಿಲ್ಲ, ವರ್ರ ಮರ್ರ ಮರ್ರ ಅಂತಾನೆ, ನಂಗೆ ಗೊತ್ತಿಲ್ಲ ಅದೇನಕ್ಕೆ, ಅದು ಯಾವ ದೇವ್ರ ಮೇಲೆ ಬಂದಂಗ ಆಡಿಸ್ತಾರ ಅಂತ ಗೊತ್ತಿಲ್ಲ. So this is not good way, because ನೀವೊಬ್ಬ ಒಂದು ಜನಾಂಗದ ಮಾಡಲ್ ಲೀಡರ್, ರೋಲ್ ಮಾಡಲ್ ಲೀಡರ್ನು ಜಮೀರ್ ಅಹಮದ್ ಖಾನ್ ಅವರು ಒಂದು ಜನಾಂಗದ ರೋಲ್ ಮಾಡಲ್. ನಿಮ್ಮನ್ನ ಸಾಕಷ್ಟು ಜನ ಗಮನಿಸ್ತಾ ಇರ್ತಾರೆ, ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ. ಬಹುಶಃ ನಿಮ್ಮನ್ನ, ನಿಮ್ಮ ಹೋಗ್ತಕ್ಕಂಥ ನಡತೆ, ನಿಮ್ಮ ಬಾಯಿ, ನಿಮ್ಮ ವ್ಯಕ್ತಿತ್ವವನ್ನು ಎತ್ತಿ ತೋರಿಸ್ತಾ ಇದೆ, ವ್ಯಕ್ತಿ ತೋರಿಸ್ತದೆ. ಬಹುಶಃ ಸರ್ ಈ ಮಾತನ್ನ ಬಹುಶಃ ಎಲ್ಲಾದ್ರೂ ಬೇರೆ ಒಂದು ಕಂಟ್ರಿದಲ್ಲಿ ಹೇಳಿದ್ರೆ ಇಷ್ಟೊತ್ತಿಗೆ ಅವ್ರು ಜೈಲಲ್ಲಿ ಇರ್ತಾರೆ. ನಮ್ಮ ಒಂದು ಈ ಪದ್ಧತಿ ಹಂಗಿದೆ, ನಮ್ಮ ಒಂದು ಪದ್ಧತಿ ಹಂಗಿದೆ. ನೋಡ್ಬೇಕು ಮುಂದೆ ಎಲ್ಲೋಗಿ ನಿಲ್ಲುತ್ತೆ ಅನ್ನೋದನ್ನ ನೋಡ್ಬೇಕು. ನಾವು ಕೂಡ ಇನ್ಮೇಲೆ ತಯಾರಾಗ್ಬೇಕು ಅನ್ಕೊಂಡಿದ್ವಿ. ಯಾಕಂದ್ರೆ ಹಿಂಗ್ ಕೂತ್ಕೊಂಡಿದ್ರೆ ಖಂಡಿತವಾಗ್ಲಾಗಲ್ಲ, ನಾವು ಕೂಡ ತಯಾರಾಗ್ಬೇಕು ಅನ್ಕೊಂಡಿದೀವಿ. ಒಬ್ಬ ಮನುಷ್ಯನ ಬಗ್ಗೆ ಅಷ್ಟು ಕೀಳುವಾಗಿ ಮಾತಾಡೋದು ಅದು ಅಸಭ್ಯ. ಮತ್ತೆ ಅದು ಕಾಂಗ್ರೆಸ್ ಸಚಿವರೇ ಶಾಸಕರೇ ಹೇಳ್ತಾ ಇದ್ದಾರೆ. ಅದೊಂದು ದಂಡ ದಂಡೆ ದೆಹಲಿಗೆ ಹೋಗ್ತಾ ಇದಾವೆ, ಇವರಿಂದ ಇಡೀ ಕಾಂಗ್ರೆಸ್ ಪಕ್ಷ ಹಾಳಾಗ್ತಾ ಇದೆ ಅಂತ, ಡ್ಯಾಮೇಜ್ ಆಗ್ತಾ ಇದೆ ಅಂತ, ಅದಲ್ವಾ? ಸ್ವಲ್ಪ ನಾನು ಅನ್ನೋ ಇದರಿಂದ ಮೆರೀತಾ ಇದ್ದಾರೆ.
ಸರ್, ಹಿಂದೂ ರುದ್ರಭೂಮಿ 5 ಎಕರೆ ವಕ್ಫ್ ಬೋರ್ಡ್ ಆಗಿದೆ 3.
ಮುಂದಿನ ದಿವಸ, ಕೆಲವೇ ದಿವಸಗಳಲ್ಲಿ, ನಾಳೆ ಅಥವಾ ನಾಳಿದ್ದು, ನಾನು ಮತ್ತು ನಮ್ಮ ಸಂಸದರು ಮತ್ತು ನಮ್ಮ ಶಾಸಕರು ಏನು ಮುಳಬಾಗಿಲಲ್ಲಿ ವಕ್ಫ್ ಬೋರ್ಡ್ ಯಾವ ಜಾಗ ಹೋಗಿದೆ, ಕೋಲಾರ ದೊಡ್ಡಪೇಟೆನ ಹೊರಟಾಗಿದೆ, ಇನ್ಯಾವ ಲೆಕ್ಕ ಇದು, ಹೌದಲ್ವಾ? ಕೋಲಾರ ದೊಡ್ಡಪೇಟೆ ಇದು ವಕ್ಫ್ ಬೋರ್ಡ್ ತೋರಿಸ್ತಾ ಇದೆ, ದೊಡ್ಡಪೇಟೆ ಅದ್ರ ದಾಖಲೆ ಸಮೇತವಾಗಿ ನಾವು ಸ್ಟೇಟ್ ಲೆವೆಲ್ ಒಂದು ಮೀಡಿಯಾ ಪ್ರೆಸ್ ಕಾನ್ಫರೆನ್ಸ್ ಕರಿತಾ ಇದ್ವಿ ನಾಳೆ ಅಥವಾ ನಾಳಿದ್ದು. ನಿಮ್ಮನ್ನು ಕೂಡ ಕರಿತೀನಿ. ಕುಲಂಕುಷ ಮಾತಾಡಿ, ಇದು ಶಾರ್ಟ್, ಓಕೆನಾ? ಜಾಸ್ತಿ ಕುಲಂಕುಷ ಮಾತಾಡೋದು ಒಂದು ಇದಿದೆ, ಅದನ್ನ ನಾನು ಮಾತಾಡಿ ಮುಂದಿನ ದಿವಸ ನಾನು ಮಾತಾಡ್ತೇನೆ. Thank you.